Welcome back to my YouTube channel. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಟೊಮೆಟೊ ಪಲಾವ್. ಇದು ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬ ಕ್ವಿಕ್ಕಾಗಿ ಕೂಡ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ನ ಸ್ಟವ್ ಹಚ್ಚಿ ಇಟ್ಕೊಂಡು ಅದಕ್ಕೆ ನಾಲ್ಕರಿಂದ ಐದು ಟೀ ಸ್ಪೂನ್ ಆಯಿಲ್ನ ಹಾಕ್ಕೊತಿದ್ದೀನಿ. ನಿಮ್ಮ ಕ್ವಾಂಟಿಟಿಗೆ ಅನುಗುಣವಾಗಿ ನೀವು ಆಯಿಲ್ನ ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ ಮೂರು ಜನಕ್ಕಾಗುವಷ್ಟು ಮಾಡ್ತಿದ್ದೀನಿ, ಆದ್ದರಿಂದ ಐದರಿಂದ ಆರು ಸ್ಪೂನ್ ಟೇಬಲ್ ನಮಗೆ ಸಾಕಾಗುತ್ತೆ. ನೀವು ಜಾಸ್ತಿ ಜನಕ್ಕೆ ಮಾಡೋರು ಜಾಸ್ತಿ ಹಾಕ್ಕೊಂಡು ಮಾಡಿ. ಈಗ ಹೋಲ್ ಸ್ಪೈಸಸ್ ಹಾಕ್ಕೊಬೇಕಾಗುತ್ತೆ. ಏಲಕ್ಕಿ, ಚಕ್ಕೆ, ಲವಂಗ ಮತ್ತು ಅನಾನಸ್ ಮೊಗ್ಗು, ಪಲಾವ್ ಎಲೆ. ನೀವು ಇನ್ನೂ ಬೇರೆ ಸ್ಪೈಸಸ್ ಇದ್ದರೆ ನೀವು ಹಾಕ್ಕೊಬೋದು. ಮೆಣಸು ಹಾಕ್ಕೊಬೋದು, ಜೀರಿಗೆನೂ ಹಾಕ್ಕೊಬೋದು. ಬಟ್ ಇಷ್ಟು ಸಾಕು ಹಾಕೋಕ್ಕೆ. ಇದು ಬಿಸಿ ಹಾಕೋಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಮೂರು ಮೀಡಿಯಮ್ ಸೈಜ್ದು ಈರುಳ್ಳಿನ ಹಾಕ್ಕೊಬೇಕಾಗುತ್ತೆ. ಕಟ್ ಮಾಡಿ ನಾನಿಲ್ಲಿ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಯಾವುದೇ ರುಬ್ಬಿ ಮಸಾಲ ಹಾಕಿಲ್ಲ, ಸೊ ಆದ್ದರಿಂದ ನಾನು ಕಟ್ ಮಾಡಿ ಹಾಕ್ಕೊತಿದ್ದೀನಿ. ರುಬ್ಬಕ್ಕೇನು ಈರುಳ್ಳಿನ ಹಾಕ್ಕೊತಿಲ್ಲ. ಈಗ ಮೂರು ಮೀಡಿಯಮ್ ಗಾತ್ರದ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಈರುಳ್ಳಿ ಬೇಗ ಫ್ರೈ ಆಗಬೇಕಂದ್ರೆ ಅದಕ್ಕೊಂದು ಟಿಪ್ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಕ್ವಿಕ್ ಆಗುತ್ತೆ. ತುಂಬ ಬೇಗ ಅಂದರೆ ಬೇಗ ಆಗುತ್ತೆ ಉಪ್ಪು ಹಾಕೋದ್ರಿಂದ. ಅದು ಬ್ರೌನ್ ಶೇಡಿಗೆ ತುಂಬ ಬೇಗನೆ ಟರ್ನ್ ಆಗುತ್ತೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ನೋಡಿ. ಈಗ ಈಗ ಫ್ರೈ ಆಗಿರೋ ಈರುಳ್ಳಿಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಇನ್ಸ್ಟೆಂಟಾಗಾದ್ರು ಮನೆಯಲ್ಲೇ ಮಾಡ್ಬೋದು ಅಥವಾ ಹೊರಗಡೆಯಿಂದ ತರ್ಬೋದು. ಮನೆಯಲ್ಲೇ ಮಾಡೋದು ಬೆಟರ್ ಅಂತಲೇ ಹೇಳ್ಬೋದು. ಎರಡು ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಇದರಲ್ಲಿ ಸ್ವಲ್ಪ ಶುಂಠಿ ಫ್ಲೇವರ್ ಜಾಸ್ತಿ ಇದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಶುಂಠಿ ಫ್ಲೇವರ್ ಬೇಡ ಅಂತಂದರೆ ನೀವು ಕಮ್ಮಿನೇ ಹಾಕ್ಬೋದು. ಈಗೆಲ್ಲನೂ ಮಿಕ್ಸ್ ಮಾಡಿ ಎಲ್ಲನೂ ಚೆನ್ನಾಗಿ ಸೌಟ್ ಮಾಡಬೇಕಾಗುತ್ತೆ. ಈಗ ನೋಡಿ ಫ್ರೈ ಆಗ್ತಿದೆ ಅಲ್ಲ. ಈಗ ಫ್ರೈ ಆಗಿರೋದಕ್ಕೇ ನಾನು ಟೊಮೊಟೊ ಪೇಸ್ಟ್ನ ಆ್ಯಡ್ ಮಾಡ್ಕೊತೀನಿ. ಟೊಮೊಟೊ ಅಂದರೆ ಮೂರು ಟೊಮೆಟೊನ ನಾನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆ ಕೂಡ ಎರಡು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಹಾಕೊಬೋದು ರುಬ್ಬೋಕ್ಕೇ. ನಾನು ಒಗ್ಗರಣೆಗೆ ಹಾಕೋಲ್ಲ ಅಂತ ನೀವೇನಾದ್ರು ಅಂದರೆ ರುಬ್ಬಕ್ಕೇ ಹಾಕೊಬೋದು. ನಾನಿಲ್ಲಿ ರುಬ್ಬಕ್ಕೆ ಮೂರು ಹಾಕ್ಕೊಂಡಿದ್ದೀನಿ, ಹೆಚ್ಚೋಕೆ ಎರಡು ಟೊಮೆಟೊನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋದ್ಮೇಲೆ ಅದಕ್ಕೆ ಹೆಚ್ಚಾಗಿ ಇಟ್ಕೊಂಡಿರೋ ಎರಡು ಟೊಮೆಟೊನ ಸೇರಿಸ್ಕೊತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಐದರಿಂದ ಆರು ಹಾಕ್ಕೊಂಡಿದ್ದೀನಿ. ನೀವು ಖಾರ ಬೇಕು ಅಂತ ಅಂದರೆ ನೀವು ಮೊದಲೇ ಹಾಕ್ಕೊಬೋದು, ಈರುಳ್ಳಿ ಹಾಕ್ತಿರಲ್ಲ ಆವಾಗ. ಈಗ ಹಾಕಿದ್ರೆ ಖಾರ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಆದ್ದರಿಂದ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಮತ್ತು ಬಿರಿಯಾನಿ ಪೌಡರ್, ಇದು ಇದು ಸ್ಪೆಷಲಾಗಿ ಹಾಕ್ತಾಯಿರೋದು, ತುಂಬ ಟೇಸ್ಟಾಗಿರುತ್ತೆ ಅನ್ನೋ ರೀಸನ್ನಿಗೆ ಹಾಕ್ತಾಯಿರೋದು. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಬೋದು. ಈಗ ಬಿರಿಯಾನಿ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನೀರನ್ನ ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಬಿಸಿನೀರನ್ನ ಹಾಕ್ಕೊತಿದ್ದೀನಿ, ಬೇಗ ಆಗಲಿ ಅನ್ನೋ ರೀಸನ್ನಿಗೆ. ಈಗ ಬಿಸಿನೀರು ಹಾಕಿ ಈಗ ಅಕ್ಕಿನ ಹಾಕ್ಕೊತಿದ್ದೀನಿ.
ನಾನಿಲ್ಲಿ ಒಂದೂವರೆ ಪಾವಷ್ಟು ತಗೊಂಡಿದ್ದೀನಿ. ಇದು ಮೂರರಿಂದ ನಾಲ್ಕು ಜನಕ್ಕೆ ಆರಾಮ್ಸೆಯಾಗಿ ಬಡಿಸ್ಬೋದು. ಅಕ್ಕಿನ ಸೇರಿಸಿ ಎಲ್ಲ ಮಿಕ್ಸ್ ಮಾಡಿ ಈಗ ಸಾಲ್ಟನ್ನ ನೋಡಿ, ನಿಮಗೆ ಸಾಲ್ಟ್ ಬೇಕು ಅಂತ ಅನಿಸಿದ್ರೆ ನೀವು ಇನ್ನೂ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಬೇಕಾಗುತ್ತೆ. ಅಥವಾ ಖಾರದ ಪುಡಿ ಏನಾದ್ರು ನಿಮಗೆ ಖಾರ ಕಮ್ಮಿ ಅನಿಸಿದ್ರೆ ನೀವು ಹಾಕ್ಕೊಬೇಕಾಗುತ್ತೆ. ಈಗ ಎಲ್ಲ ಟೇಸ್ಟ್ ಎಲ್ಲ ನೋಡಿ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ನೀವು ಕೂಗಿಸ್ಬೇಕಾಗುತ್ತೆ. ಎರಡು ವಿಷಲ್ನ ಕೂಗಿಸಿದ್ರೆ ನೀವು ಟೊಮೆಟೊ ಬಾತ್ ರೆಡಿ ಆಗುತ್ತೆ. ನಿಮಗೆ ಟೈಮ್ ಇಲ್ಲ ಅಂತ ಅಂದರೆ ಕುಕ್ಕರ್ ವೆಯ್ಟ್ ಮಾಡೋಕ್ಕೆ ಒಂದು ವಿಷಲ್ನ ಕೂಗಿಸಿ ಬಿಟ್ಬಿಡಿ, ಅದು ಬೇಗನೆ ದಮ್ ಇಳಿದು ಬಿಡುತ್ತೆ. ಎರಡು ವಿಷಲ್ ಆದರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಆದ್ದರಿಂದ ಬಟ್ ಸ್ವಲ್ಪ ಸ್ವಲ್ಪ ಮುಳ್ಳು ಮುಳ್ಳಕ್ಕಿ ಥರ ಆಗಿಬಿಡುತ್ತೆ. ಆದ್ದರಿಂದ ನೋಡಿಕೊಂಡು ಮಾಡ್ಕೊಳ್ಳಿ. ವಿಷಲ್ ಕೂಗಿದ್ದು ಆರಿದೆ ನೋಡಿ, ಇವಾಗ ತೆಗಿತಾ ಇದ್ದೀನಿ. ಹೀಗೆ ರೆಡಿಯಾಗಿದೆ ಟೊಮೆಟೊ ಪಲಾವ್. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವುದೇ ರೀತಿ ತರಕಾರಿ ಬೇಡ, ಇನ್ಸ್ಟೆಂಟಾಗಿ ಮಾಡ್ಬೋದು. ತರಕಾರಿ ಇಲ್ಲದೆ ಹೋದಾಗ ಮಸ್ತ್ ಟಿಫನ್ ಅಂತಲೇ ಹೇಳ್ಬೋದು, ಅಷ್ಟು ಸೂಪರಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. Thank you for watching.